Rowdy sheeter biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ byrathi basavaraj ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗಿದೆ. ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ಆರಂಭವಾಗಿದೆ. ನ್ಯಾಯಮೂರ್ತಿಗಳು ವಾದ ಪ್ರತಿವಾದ ಆಲಿಸ್ತಾ ಇದ್ದಾರೆ. byarati suresh ಪರ ಹಿರಿಯ ವಕೀಲ ಸಂದೇಶ್ ಚೌಟ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. byrathi basavaraj ಅವರ ಪರ ಹಿರಿಯ ವಕೀಲ ಸಂದೇಶ್ ಚೌಟ ವಾದ ಮಂಡನೆ ಮಾಡಿದ್ದಾರೆ. ಈಗಾಗಲೇ ಡಿಸೆಂಬರ್ 22ಕ್ಕೆ ಪ್ರಕರಣದ ಚಾರ್ಜ್ ಶೀಟ್ ಕೂಡ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಡಿಸೆಂಬರ್ 22ಕ್ಕೆ ಚಾರ್ಜ್ ಶೀಟ್ ಕೂಡ ಸಿದ್ಧ ಆಗಿದೆ. 15/7/2025ಕ್ಕೆ FIR ದಾಖಲಾಗಿತ್ತು. byrathi basavaraj ವಿರುದ್ಧ ಚಾರ್ಜ್ ಶೀಟ್ ಆಗಿಲ್ಲ. ಹಿರಿಯ ವಕೀಲ ಸಂದೇಶ್ ಚೌಟ ಅವರು ವಾದ ಮಂಡನೆ ಮಾಡಿದ್ದಾರೆ. ಈಗಾಗಲೇ ಚಾರ್ಜ್ ಶೀಟ್ ಆಗಿದೆ, ಆದರೆ FIR ದಾಖಲಾದ ಬಳಿಕ ಈವರೆಗೂ ಕೂಡ byrathi basavaraj ವಿರುದ್ಧ ಚಾರ್ಜ್ ಶೀಟೇ ಆಗಿಲ್ಲ. ಹೀಗಾಗಿ ಜಾಮೀನು ನೀಡಬೇಕು ಅಂತ ಅವರ ಪರ ವಕೀಲ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ವಕೀಲ ಸಂದೇಶ್ ಚೌಟ ಅವರು ಏನೆಲ್ಲ ವಾದ ಮಂಡನೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಕೊಲೆಯಾದಂತಹ ಬಿಕ್ಲ ಶಿವ ಜೀವ ಬೆದರಿಕೆ ಇದೆ ಅಂತ ದೂರು ಕೊಟ್ಟಿದ್ದ. ನನಗೆ ಜೀವ ಬೆದರಿಕೆ ಇದೆ ಅಂತ ಬಿಕ್ಲ ಶಿವ ದೂರು ಕೊಟ್ಟಿದ್ದ. ಅದಾದ ಬಳಿಕ ಹೈಕೋರ್ಟ್ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿತ್ತು. ಬಿಕ್ಲ ಶಿವ ದೂರು ಉಲ್ಲೇಖಿಸಿ ವಾದ ಮಂಡನೆ ಮಾಡಿದ್ದಾರೆ. ಅಂದ್ರೆ ಅವರೇ ಕೊಟ್ಟಿರುವಂತಹ ಪ್ರಕರಣಕ್ಕೆ ತಡೆಯಾಜ್ಞೆ ಕೊಟ್ಟಿತ್ತು ಕೋರ್ಟು ಅಂತ ಅವರ ಪ್ರಕರಣ ಏನಿತ್ತು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಕಿತ್ತಗನೂರು ಜಮೀನು ಸಂಬಂಧ ಭೈರತಿ ಕಡೆಯಿಂದ ಬೆದರಿಕೆ ಅಂತ ದೂರು ದಾಖಲಾಗಿತ್ತಂತೆ. ರಾಮಮೂರ್ತಿ ನಗರ ಹಾಗೂ ಸಿಸಿಬಿಗೆ ದೂರು ಕೊಟ್ಟಿದ್ರು. ನನ್ನನ್ನ ಕೊಲೆ ಮಾಡ್ತಾರೆ, ಈ ಬಗ್ಗೆ ತನಿಖೆ ಮಾಡಿ ಅಂತ ಆತ ದೂರು ಕೊಟ್ಟಿದ್ದ. 2025 ಮಾರ್ಚ್ನಲ್ಲಿ NCR ಕೂಡ ದಾಖಲಾಗಿತ್ತು. ಮೇ 28ರಂದು NCR close ಆಗುತ್ತೆ. ಈ ಪ್ರಕರಣದ ಬಗ್ಗೆ ಸಂದೇಶ್ ಚೌಟ ಅವರು ಮಾಹಿತಿ ಕೊಟ್ಟಿದ್ದಾರೆ. ಏನೆಲ್ಲ ನಡೀತು ಈ ಪ್ರಕರಣದಲ್ಲಿ ಅನ್ನುವಂತಹ ವಿವರಣೆಗಳನ್ನು ಕೋರ್ಟ್ಗೆ ಕೊಟ್ಟಿದ್ದಾರೆ. ಜೊತೆಗೆ ಸಂದೇಶ್ ಚೌಟ ಅವರು byrathi basavaraj ಅವರಿಗೆ ಜಾಮೀನು ನೀಡಬೇಕು ಅಂತ ತಮ್ಮ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಕೋರ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಆಲಿಸಿ byrathi basavaraj ಅವರಿಗೆ ಜಾಮೀನು ಗ್ರಾಂಟ್ ಮಾಡುತ್ತಾ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಬಿಕ್ಲಾ ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ byrathi basavaraj ಅವರು ಜಾಮೀನು ನೀಡಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ರು. ವಾದ ಪ್ರತಿವಾದ ಆರಂಭ ಆಗಿದೆ. ಏನೆಲ್ಲ ವಾದ ಪ್ರತಿವಾದಗಳು ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಬೈರತಿ ಪ್ರಕರಣ ಏನಿದೆ, ಬಿಕ್ಲು ಶಿವ ಪ್ರಕರಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ byrathi basavaraj ಏನೇ ಪ್ರಕರಣದಲ್ಲಿ ಐದನೇ ಆರೋಪಿ ಆಗಿದ್ರು. ಆರೋಪಿ ಇದರಲ್ಲಿ ಸಾಕಷ್ಟು ಇನ್ವಾಲ್ವ್ಮೆಂಟ್ ಇದೆ. ಇವರಿಗೆ ಈಗಾಗಲೇ ಏನು ಇವರು ಡಿಸೆಂಬರ್ 28ರಂದು ಹೈಕೋರ್ಟ್ ನೀಡುವ ಮಧ್ಯಂತರ ಜಾಮೀನು ಏನು ಇವರಿಗೆ ಸಿಕ್ಕಿತ್ತು ಈ ಪ್ರಕರಣದಲ್ಲಿ. ಇದನ್ನ ಪ್ರಶ್ನೆ ಮಾಡಿ ಸಿಐಡಿ ಅಧಿಕಾರಿಗಳು ಹೈಕೋರ್ಟ್ಗೆ ಮೊರೆ ಹೋಗಿರುವಂತದ್ದು. ಇಡೀ ಪ್ರಕರಣದಲ್ಲಿ ಇವರು ಕೊಟ್ಟಿರುವಂತ ಮಧ್ಯಂತರ ಜಾಮೀನೇನಿದೆ, ಮಧ್ಯಂತರ ಜಾಮೀನನ್ನ ರದ್ದುಗೊಳಿಸಬೇಕು ಅಂತೇಳಿ ಅವರು ಹೋಗಿರುವಂತದ್ದು. ಈ ಸಂದರ್ಭದಲ್ಲಿ ಏನು ಬೈರತಿ ಅವರ ಪರವಾಗಿ ಹಿರಿಯ ವಕೀಲರಾಗಿರುವಂತ ಸಂದೇಶ್ ಚೌಟ ಅವರು ವಾದವನ್ನು ಮಾಡ್ತಾ ಇರುವಂತದ್ದು. ವಾದವನ್ನು ಮಾಡಿ ಇಡೀ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ನಲ್ಲೂ ಕೂಡ ಇವರ ಹೆಸರುಗಳನ್ನು ಸರಿಯಾಗಿ ಉಲ್ಲೇಖವನ್ನು ಮಾಡಿಲ್ಲ. ಅದರ ಜೊತೆಗೆ ಚಾರ್ಜ್ ಶೀಟ್ ಇದುವರೆಗೂ ನಮಗೊಂದು ಪ್ರತಿಯನ್ನು ಕೂಡ ಇವರು ಕೊಡ್ಲಿಲ್ಲ. ಇಡೀ ಪ್ರಕರಣದಲ್ಲಿ ಅವರು ಹತ್ಯೆ ಆದ ದಿನ ಅಲ್ಲಿಗೆ ಬಂದೋಗಿದ್ರು ಅಂತ ಹೇಳಿ ಇವರು ತೋರಿಸ್ತಾ ಇರುವಂತದ್ದು. ಅದಕ್ಕೆ ಪೂರಕವಾದ ದಾಖಲೆಗಳು ಕೂಡ ಕೇಳಿ ಬರ್ತಾ ಇಲ್ಲ. ಈ ಹಿಂದೆ ಈತ ACP ಆಫೀಸ್ಗೆ ಏನು ದೂರನ್ನ ಕೊಟ್ಟಂತ ಸಂದರ್ಭ ಇರ್ಬೋದು, ಆರಂಭದಲ್ಲಿ ಅವರ ತಾಯಿ ನೀಡಿದಂತ ದೂರ ಇರ್ಬೋದು, ಭಾರತೀನಗರ ಪೊಲೀಸರು ಕರೆದು ವಿಚಾರಣೆ ಮಾಡಿದಾಗ ಅದಕ್ಕೂ ಕೂಡ ಸಹಕಾರವನ್ನು ಕೊಡಲಾಗಿದೆ. CID ಅಧಿಕಾರಿಗಳಿಗೂ ಕೂಡ ಪ್ರಕರಣದ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅದಕ್ಕೂ ಕೂಡ ಇವರು ಹೋಗಿ ವಿಚಾರಣೆಗೆ ಸಹಕಾರವನ್ನು ನೀಡಿದರೆ, ಇಷ್ಟೆಲ್ಲಾ ನೀಡಿದ್ರು ಕೂಡ ವಿನಾಕಾರಣ ಇವ್ರನ್ನ ಬಂಧನ ಮಾಡಬೇಕು ಅನ್ನೋ ರಾಜಕೀಯ ದುರುದ್ದೇಶದಿಂದ ಈ ಅವ್ರಿಗೆ ನೀಡಿರುವಂತ ಮಧ್ಯಂತರ ಜಾಮೀನನ್ನ ರದ್ದು ಮಾಡಬೇಕು, ಆಮೇಲೆ ಅವ್ರನ್ನ ಕಸ್ಟೋಡಿಯಲ್ ಎನ್ಕ್ವೈರಿಯನ್ನ ಮಾಡ್ಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಇವ್ರಿಗೆ ಯಾವುದೇ ಹಂತದಲ್ಲೂ ಕೂಡ ಇವ್ರಿಗೆ ನೀಡಿರುವಂತ ಮಧ್ಯಂತರ ಜಾಮೀನನ್ನ ರದ್ದು ಮಾಡಬಾರದು ಅಂತ ಹೇಳಿ ಅವರು ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಇತ್ತ ಸರ್ಕಾರಿ ಪರ ವಕೀಲರು SPP ಆಗಿ ಜಗದೀಶ್ ಅವರು ಕೂಡ ಏನೋ ಈಗಾಗಲೇ ವಾದ ಮಂಡನೆಯನ್ನು ಮಾಡ್ತಾ ಇರುವಂತದ್ದು. ಅವರು ಕೂಡ ಇಡೀ ಪ್ರಕರಣದಲ್ಲಿ byrathi basavaraj ಅವರನ್ನ ಬಂಧಿಸಿ ವಿಚಾರಣೆಯನ್ನ ಮಾಡುವಂತದ್ದು, ಕಸ್ಟೋಡಿಯಲ್ ಎನ್ಕ್ವೈರಿ ಏನಂತ ಹೇಳ್ತೀವಿ, ಕಸ್ಟೋಡಿಯಲ್ ಎನ್ಕ್ವೈರಿ ಮಾಡುವಂತದ್ದು ಸಾಕಷ್ಟು ಅನಿವಾರ್ಯವಾಗಿದೆ. ಪ್ರಕರಣದ ಸಂಪೂರ್ಣವಾಗಿ ತನಿಖೆ ಮುಗಿದೇ ಇರುವ ಹಿನ್ನೆಲೆಯಲ್ಲಿ ಅವ್ರಿಗೆ ಇನ್ನೂ ಕೂಡ ಚಾರ್ಜ್ ಶೀಟ್ ಅನ್ನು ಹಾಕಿಲ್ಲ ಮತ್ತು ಚಾರ್ಜ್ ಶೀಟ್ ಅನ್ನು ಕೂಡ ಅವರು ಕೊಡ್ತಿಲ್ಲ. ಈ ಪ್ರಕರಣದ ಸಂಪೂರ್ಣವಾಗಿ ವಿಚಾರಣೆ ಮುಗಿದ ನಂತರ ಆ ಆರೋಪಿತರಿಗೆ ಸಿಗ್ಬೇಕಾಗಿದೆ ಎಲ್ಲಾ ಕಾನೂನಡಿಯಲ್ಲಿ ಸಿಗ್ಬೇಕಾದ ಚಾರ್ಜ್ ಶೀಟ್ ಪ್ರತಿಗಳಿರ್ಬೋದು, ಬೇರೆ ಏನ್ ಡಾಕ್ಯುಮೆಂಟ್ಗಳು ಬೇಕು ಅವೆಲ್ಲವೂ ಕೂಡ ಸಿಗ್ತವೆ. ಸೊ ಹೀಗಾಗಿ ಇವ್ರನ್ನ ಜಾಮೀನನ್ನ ರದ್ದು ಮಾಡಿ, ಮಧ್ಯಂತರ ಜಾಮೀನನ್ನ ರದ್ದು ಮಾಡಿ CID ಅಧಿಕಾರಿಗಳು ಕಸ್ಟೋಡಿಯಲ್ ಎನ್ಕ್ವೈರಿಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಇವರು ಕೂಡ ವಾದವನ್ನ ಮಾಡಿರುವಂತದ್ದು. ವಾದ ಮತ್ತು ಪ್ರತಿವಾದವನ್ನ ಆಲಿಸಿರುವಂತ ನ್ಯಾಯಾಲಯ ಪ್ರಕರಣದ ವಿಚಾರಣೆಯ ನಾಳೆ ಅರ್ಜಿಯನ್ನ ವಿಚಾರಣೆಗೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಾದ ಪ್ರತಿವಾದ ಆರಂಭ ಆಗಿದೆ. byrathi basavaraj ಅವರ ಪರವಾಗಿ ಸಂದೇಶ್ ಚೌಟ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಪ್ರಕರಣದಲ್ಲಿ ಈವರೆಗೆ ಆಗಿರುವಂತಹ ಬೆಳವಣಿಗೆಗಳು ಏನೇನಿದ್ದಾವೆ, ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳ ಎದುರು ಈ ವಿಚಾರಗಳನ್ನು ಅವರೀಗ ಪ್ರಸ್ತುತಪಡಿಸ್ತಾ ಇದ್ದಾರೆ. ಜೊತೆಗೆ ಚಾರ್ಜ್ ಶೀಟೇ ಆಗಿಲ್ಲ, byrathi basavaraj ಅವರ ವಿರುದ್ಧ ಚಾರ್ಜ್ ಶೀಟ್ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಹೇಳಿದರು. ಜೊತೆಗೆ ಈ ಪ್ರಕರಣದ ತನಿಖೆ ಇನ್ನೂ ನಡೀತಾ ಇದೆ, ಹೀಗಾಗಿ ಈ ಪ್ರಕರಣದಲ್ಲಿ byrathi basavaraj ಅವರಿಗೆ ಜಾಮೀನು ನೀಡಬೇಕು ಅಂತ ಅವರು ತಮ್ಮ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರತಿವಾದ ಯಾವ ರೀತಿಯಾಗಿ ಸಲ್ಲಿಕೆ ಆಗತ್ತೆ SPP ಅವರಿಂದ ಅದನ್ನು ಕೂಡ ನೋಡಬೇಕಾಗತ್ತೆ. ಅದಾದ ನಂತರ ಈ ಪ್ರಕರಣದಲ್ಲಿ ಜಾಮೀನು ಸಿಗುತ್ತಾ ಇಲ್ವಾ, byrathi basavaraj ಅವರ ಜಾಮೀನು ಭವಿಷ್ಯ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಜಾಮೀನು ಸಿಗದೇ ಇದ್ದರೆ ಜೈಲೇ ಗತಿಯಾಗುವಂತಹ ಸ್ಥಿತಿ ಕೂಡ ಬಂದೊದಗುತ್ತೆ.